ಐದು ಮಂದಿ ಮಕ್ಕಳು ಹುಟ್ಟಿ ಬರ್ತಾರ.
ಹೌದು.
ಖರೆ ನಿನಗ ಒಬ್ಬ ಮಗ ಅದಾನ, ಖರೆ ನಿನಗ ಗೊತ್ತಿಲ್ಲ.
ಹಾ ಹಾ.
ಐದು ಮಂದಿ ಮಕ್ಕಳಿಗೆ ಬಿಟ್ಟು ನಿನಗೊಬ್ಬ ಮಗ ಅದಾನ, ಗೊತ್ತಿಲ್ಲ.
ಹೌದು,
ಕೊನೆ ಮಹಾಭಾರತದ ಯುದ್ಧದ ಪ್ರಸಂಗದಾಗ ಅವ ನಿನಗ ಕೂಡ್ತಾನ.
ಹೌದು.
ನೋಡ್ರಿ ಅಂತ ಮಾತು ಹೇಳ್ತಾರ. ಮಹಾಭಾರತದ ಯುದ್ಧದ ಪ್ರಸಂಗದಾಗ ಕುಂತಿದೇವಿಗೆ ಮಗ ಕೂಡ್ತಾನ.
ಹೌದು.
ಅದರಂತೆ ನಿನಗೂ ಕೂಡ ಅಲ್ಲಿ ನನ್ನ ವರವಿನಿಂದ ಒಂದು ಕೀರ್ತಿವಂತ ಹಿಂಡು ಸಿದ್ಧರ ಒಳಗ ಪುಂಡ ಮಗ ಹುಟ್ಟಿ ಬರ್ತಾನ, ಚಿಂತೆ ಮಾಡಬೇಡ.
ಹೌದು ಹೌದು ಹೌದು.
ಇದು ಸಿದ್ಧಟಿಗೆ ಆಗ್ಯದ.
ಹಾ, ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ಸಭಾ ಎಲ್ಲ ಶಾಂತದ.
ಹಾ.
ಜಗ್ಗಿ ಮಾತಾಡು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲಿದರು ಸಾಹಿತ್ಯಕ್ಕೆಲ್ಲರೂ ಸ ಸಮವಿಲ್ಲ ಸರ್ವಜ್ಞ ಅಂದು
ಎಂದು
ಅಂಶಿದ್ದ ಜಯರಾಮ್ ಕಾಂಬ್ಳೆ ಅವರು ಇಪ್ಪತ್ತು ರೂಪಾಯಿ ಪಿಂಟು ಮಾಸ್ತರ ಕೊಟ್ಟಿದ್ದಾರೆ.
ಕೊಟ್ಬಿಡ್ರಿ.
ಸ್ವೀಕರಿಸಬೇಕು.
ಹೌದು.
ಮತ್ತೇನು ಹೇಳೋರಿದ್ರೆ ಈಗ ಹೇಳೋರಿ, ಹೇಳಲ್ಲ ಇರ್ಲಿ.
ಗೋವಿಂದ ಭಟ್ರದವ್ರು
ಗೋವಿಂದ ಭಟ್ರು ಮುಗಿತು.
ಆ ಮುಗ್ದದ್ ಹೇಳೋದು. ಮತ್ತ ನೀ ಅದಕ್ಕೆ ತೆಗಿತೇವ ಗೋವಿಂದ ಭಟ್ ಅನ್ಕೋತು. ಬಳಕ ಏನೇನೋ ಏನೇನೋ ತಿನ್ಬೇಕು, ಏನೇನೋ ಉಣ್ಬೇಕು, ಹಿಂಗೆಲ್ಲ ಬೆಂಕಿ ಕಾಡ್ತಾವ ಖರೆ.
ಎಂತವ್ರಿ? ಹೌದ್.
ನನ್ನ ತಾಯಿನೇಳ ಕನಬಾಯಿ ಸಾತ್ವಿಕ ಗುಣದಾಕಿ ಅಕ್ಕಿನಲ್ಲಿ ಸದಾನ ಕಾಲ ಬಂಕಿ ಶಿವನಾಮದ ಕಾಡುತ್ತಿತ್ತು.
ಹೌದ್ ಹೌದ್ ಹೌದು.
ಅರೇ ಬಾಯಿದಿಂದ ಶಿವನಾಮ ನುಡಿತಿಳು, ಅವಳಿಂದ ಸಾಕ್ಷಾತ್ ಪರಮಾತ್ಮ ಹುಟ್ಟಿ ಬರವಿದ್ದ.
ಹೌದು.
ಅದಕ್ಕದು ನುಡಿಲಿಕ್ಕೆ ಹತ್ತುತ್ತಿತ್ತು.
ಹೌದು.
ಮುಂದೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಆದ ಬಳಿಕ ತಾಯಿನೇಳ ಕನಬಾಯಿ ಹೊಟ್ಟೆಯಲ್ಲಿ ಒಂದು ಗಂಡಸ ಮಗನಿಗೆ ಜನ್ಮ ಕೊಟ್ಟಳು. ಬಂಧುಗಳೇ, ಸೂರ್ಯನಂತ ಕಿರಣ ರೂಪ, ಚಂದ್ರನಂತ ಚಲುವಿಕೆ, ನೋಡಿದರ ರೂಪ ಸಾಕ್ಷಾತ್ ಪರಮಾತ್ಮನೇ ಧರಿಗೀಳದಾನೇನ ಅಂದಂಗ ಅಷ್ಟ ರೂಪ ಚಲುವಕ್ಕಿ ಕಂದಂದು.
ಹೌದು. ಹೌದು. ಹೌದು ಹೌದು.
ಸಾರ ಸಜ್ಜನರ ಸಂಘ ಮಾಡಲು ದೂರ ದುರ್ಜನರ ಸಂಘ ಏತಕಯ್ಯ.
ಹೌದು.
ಸಂಘದಲ್ಲಿ ಎರಡು ಉಂಟು, ಒಂದ ಹಿಡಿ ಒಂದ ಬಿಡು ಅಂತ ಹೇಳ್ತಾರ.
ಹೌದು ಹೌದು.
ಎರಡು ಉಂಟಂದ್ರೆ ಏನು?
ಏನ್ರಿಪ್ಪ?
ಒಂದು ಒಳ್ಳೇದ ಸಂಘ, ಒಂದು ಕೆಟ್ಟದ ಸಂಘ.
ಹಾ ಹಾ. ಹೌದು.
ಒಳ್ಳೇದು ಕೆಟ್ಟದನ್ನ ಬಿಡು, ಒಳ್ಳೇದನ್ನೇ ಹಿಡಿ ಅಂತ ಹೇಳ್ತಾರ.
ಹಾ ಹಾ. ಹೌದು.
ಏನ್ ಹೇಳ್ಯಾರ?
ಹಾ ಹಾ.
ಕೆಟ್ಟದನ್ನ ಬಿಡು,
ಒಳ್ಳೇದನು
ಒಳ್ಳೇದನ್ನ ಹಿಡಿ ಅಂತ ಹೇಳ್ಯಾರ.
ಹೌದು ಹೌದು.
ಅದಕ್ಕೆ ನನ್ನ ಸಿದ್ಧರ ಸಿದ್ಧಟಿಗೆ ಕೇಳಕ್ಕ ಕೂಡಿರ್ತಕ್ಕಂಥ ಎಲ್ಲ ತತ್ವಜ್ಞಾನಿಗಳಿಗೆ ಇಲ್ಲೆಲ್ಲ ಒಳ್ಳೆಯವ್ರದ ಸಂಗಿ ಅದ.
ಹೌದು.
ಅದಕ್ಕೆ ಇಂಥ ಮಾನಭಾವಿಗಳಿಗೆ ಕೂಡ ಕುಂಬಾರಿ ಘೇನ ಸಿದ್ಧ ಮುತ್ಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಜೊತೆಗೂಡಿ ಒಳ್ಳೆಯ ಕಲಾವಿದರದ್ದಂಥ ಅನುಭಾವಿ ಕಲಾವಿದರು ಬೂದ್ಯಾಳ ಗ್ರಾಮದ ಕಲಾವಿದರಿಗೆ ಕೂಡ ಅನಂತನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ ಹೇಳಿ
ಈ ವಿಷಯ ನಡೆದ ಸಿದ್ಧಟಿಗೆದು.
ಹೌದು.
ಗುರುವಿಗೆ ತಗೊಂಡ ನನ್ನ ಅಂಶಿದ್ದ ಮುತ್ಯ.
ಹೌದು.
ಕೇಳ್ರಿ ಹೇಳೋದದ. ಶಿವಂಪುರ ಹಟ್ಟಿ ಒಳಗ ಹಿಂದ ನೋಡಬೇಡದಂತೇಳಿ ಮೊದಲೇ ಕರಾರ ಮಾತಾಗ್ಯಾವ.
ಹೌದು.
ಅಂಶುದ್ಧ ಮುತ್ಯ ಸಂ ಎಲ್ಲಿ ಗುರುನಾಥಗ ತಗೊಂಡು ಧರಿಗಿಳದ ಬರಬೇಕಂದ್ರ ಏಕಕಾಲಕ್ಕೆ ಗುಡ್ಡದ ಮ್ಯಾಗೆ ಬಂದಿಲ್ಲ.
ಹೌದು.
ಹಾ, ಏಕಕಾಲಕ್ಕೆ ಅವರು ಬಂದೇ ಇಲ್ಲ ಇಲ್ಲಿ.
ಹೌದು.
ಅವರು ದ್ರೋಣಾಗಿರಿ ಪರ್ವತ, ಮಂದಾರಗಿರಿ ಪರ್ವತ ಸಂಚಾರ ಮಾಡ್ಕೋತ ಮಾಡ್ಕೋತ ಅಂಶುದ್ಧ ಮುತ್ಯ ಸಂಚಾರ ಮಾಡ್ಕೋತು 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 ದಿಲ್ಲಿ ಹಸ್ತಿನಾವತಿ ಪಟ್ಟಣ
ಹೌದು.
ಪಾಂಡವರ ಮನಿ ಒಳಗ ಹೋಗಿ ವಾರಕ್ಕೊಮ್ಮ ಊಟ ಮಾಡ್ತಿದ್ದ.
ಹೌದು.
ಅಂಶುದ್ಧ ಮುತ್ಯ ವಾರಕ್ಕೊಮ್ಮ ಊಟ ಮಾಡ್ತಿದ್ದ.
ಹೌದು.
ವಾರದ ಒಡೆಯ ಅನಸುಗೊಂಡ.
ಹೌದು.
ಯಾರು?
ಅಂಶದ ಮುತ್ಯ.
ವಾರದ ಒಡೆಯ ಅಂತೇಳಿ ಅಂಶದ ಮುತ್ಯ ಹೆಸರು ಬತ್ತು.
ಹೌದು.
ಕುಂತಿಯ ಭಕ್ತಿ ಒಂದು ಕಂಡು ಹಿರಿಯರು ಹೇಳೋದು ಮಾತದ.
ಹಾ ಹಾ. ಹಾ.
ಕುಂತಿಗೆ ಭಕ್ತಿ, ಕುಂತಿಯ ಭಕ್ತಿವನ್ನು ನೋಡಿ ಆಶೀರ್ವಾದ ಮಾಡ್ಯಾನ ಯಾರು? ಅಂಶುದ್ಧ ಮುತ್ಯ.
ಹೌದು.
ದೇವಿ, ನಿನ್ನ ಭಕ್ತಿ ಕಂಡು ನನಗೆ ಬಹಳ ಆನಂದ ಇತ್ತು.
ಹೌದು.
ಇನ್ನೂ ನಿನ್ನ ಭಕ್ತಿ ಮಾಡ್ಬೇಕ ಅನಸರ್ಗತ್ತದಪ್ಪ ಅಂತೇಳಿ ಅಂಶುದ್ಧ ಮುತ್ಯ ಅಂದ್ರೆ ಧೌಮ್ಯ ಋಷಿ ಇದ್ದ.
ಹಾ ಹಾ. ಹೌದು.
ಅಲ್ಲಿ ಪಾಂಡವರು ಮನೆಯೊಳಗೆ ಧೌಮ್ಯ ಋಷಿಯಾಗಿ ಹೋಗುತ್ತಿದ್ದ.
ಹೌದು.
ಅಲ್ಲಿ ನಿನ್ಗ ಇನ್ನಾನ ಸೇವಾ ಮಾಡುದ ಅಂದಾಗ ಅಲ್ಲಿ ಧೌಮ್ಯ ಋಷಿ ಹೇಳತ್ತಾನ,
ಏನಪ್ಪ?
ನಿನಗಿಲ್ಲಿ ಐದು ಮಕ್ಕಳದಾರ.
ಹೌದು.
ನಿನಗಿಲ್ಲಿ
ಐದು ಮಕ್ಕಳು ಅದಾವ.
ಅದರಂತೆ ನಿಂದ ಎರಡನೇ ಜನ್ಮ
ಹೌದು.
ಬಬಲಾದಿ ಸಿದ್ಧಗೊಂಡಗೌಡನ ಮಗಳು ಕೊಂತಾದೇವಿಯಾಗಿ ಹುಟ್ಟಿ ಬಾ.
ಹೌದು.
ಇದು ನಿನ್ನ ಅರ್ಧ ಏನು ಉಳ್ದದ ಭಕ್ತಿ ನೋಡು, ಅದು ಅಲ್ಲಿ ಪೂರ್ಣ ಆಗುತ್ತದ.
ಹೌದು ಹೌದು ಹೌದು.
ಅಲ್ಲಿ ಕೂಡ ನಿನಗೆ ಐದು ಮಂದಿ ಮಕ್ಕಳು ಹುಟ್ಟಿ ಬರ್ತಾರ.
ಹೌದು.
ಏನು ಅಲ್ಲಿ ಕೂಡ ನಿನಗೆ ಐದು ಮಂದಿ ಮಕ್ಕಳು ಹುಟ್ಟಿ ಬರ್ತಾರ.
ಹೌದು.
ಖರೆ ನಿನಗ ಒಬ್ಬ ಮಗ ಅದಾನ, ಖರೆ ನಿನಗ ಗೊತ್ತಿಲ್ಲ.
ಹಾ ಹಾ.
ಐದು ಮಂದಿ ಮಕ್ಕಳು ಬಿಟ್ಟು ನಿನಗೊಬ್ಬ ಮಗ ಅದಾನ, ಗೊತ್ತಿಲ್ಲ.
ಹೌದು.
ಕೊನೆ ಮಹಾಭಾರತದ ಯುದ್ಧದ ಪ್ರಸಂಗದಾಗ ಅವ ನಿನಗ ಕೂಡ್ತಾನ.
ಹೌದು.
ನೋಡ್ರಿ ಅಂತ ಮಾತು ಹೇಳ್ತಾರ. ಮಹಾಭಾರತದ ಯುದ್ಧದ ಪ್ರಸಂಗದಾಗ ಕುಂತಿದೇವಿಗೆ ಮಗ ಕೂಡ್ತಾನ.
ಹೌದು.
ಅದರಂತೆ ನಿನಗೂ ಕೂಡ ಅಲ್ಲಿ ನನ್ನ ವರವಿನಿಂದ ಒಂದು ಕೀರ್ತಿವಂತ ಹಿಂಡು ಸಿದ್ಧರ ಒಳಗ ಪುಂಡ ಮಗ ಹುಟ್ಟಿ ಬರ್ತಾನ, ಚಿಂತೆ ಮಾಡಬೇಡ.
ಹೌದು ಹೌದು ಹೌದು.
ಇದು ಸಿದ್ಧಟಿಗೆ ಆಗ್ಯದ.
ಹಾ, ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ಸಭಾ ಎಲ್ಲ ಶಾಂತದ.
ಹಾ.
ಜಗ್ಗಿ ಮಾತಾಡು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲಿದರು ಸಾಹಿತ್ಯಕ್ಕೆಲ್ಲರೂ ಸ ಸಮವಿಲ್ಲ ಸರ್ವಜ್ಞ ಅಂದು
ಎಂದು
ಅಂಶಿದ್ದ ಜಯರಾಮ್ ಕಾಂಬ್ಳೆ ಅವರು ಇಪ್ಪತ್ತು ರೂಪಾಯಿ ಪಿಂಟು ಮಾಸ್ತರ ಕೊಟ್ಟಿದ್ದಾರೆ.
ಕೊಟ್ಬಿಡ್ರಿ.
ಸ್ವೀಕರಿಸಬೇಕು.
ಹೌದು.
ಮತ್ತೇನು ಹೇಳೋರಿದ್ರೆ ಈಗ ಹೇಳೋರಿ, ಹೇಳಲ್ಲ ಇರ್ಲಿ.
ಗೋವಿಂದ ಭಟ್ರದವ್ರು.
ಗೋವಿಂದ ಭಟ್ರು ಮುಗಿತ.
ಆ ಮುಗ್ದದ್ ಹೇಳೋದು. ಮತ್ತ ನೀ ಅದಕ್ಕೆ ತೆಗಿತೇವ ಗೋವಿಂದ ಭಟ್ ಅನ್ಕೋತು? ಇರ್ಲಿ, ನಾನು ಕೇಳಲ್ಲ ಅವರು. ಅದು ವಿಷಯ ನಿತ್ತದ. ಈಗ ಗುರು ಶಿಷ್ಯರ ಕಡೆ ಒಟ್ಟ ಬರಬೇಡ್ರಿ, ಅದು ಬಂದೈತಿ ಈಗ. ಆ ಕಲಾವಿದರದ ಹೆಸರು, ತತ್ವಜ್ಞಾನಿಗಳ ಹೆಸರು ಹೇಳ್ಯಾರ.
ಹೌದು.
ಆ ಮಾನಭಾವಿಗಳಿಗೆ ನನ್ನ ಸದ್ಗುರು ಮದಗುಣ ಮುತ್ಯ ಮಹಾದೇವಲಿಂಗ ಗುಡ್ಡದ ಒಡೆಯ ಅಂಶದ ಮುತ್ಯ ಸಕಲೈಶ್ವರ್ಯ ನೀಡಲಿ.
ಹೌದು.
ಆ ನಮ್ಮ ಅಂಶದ ಅಣ್ಣನ ಮನತಾನದಲ್ಲಿ ಗುಡ್ಡದ ಮುತ್ಯನ ಆಶೀರ್ವಾದ ಸದಾನಕಾಲ ಇರ್ಲಿತೆ ಬೇಡಿಕೊಂಡು ಕೊಟ್ಟಂತ ಕಾಣಿಕೆಯನ್ನು ಸ್ವೀಕರಿಸ್ತೇವೆ.
ಹೌದು.
ವಿಷಯ ಎಲ್ಲಿಗೆ ಬತ್ತು?
ಎಲ್ಲಿಗ್ರಿಪ್ಪ? ಕೊಂತಾವದಿ.
ಬಬಲಾದಿ ಕೊಂತಾದೇವಿಗೆ ಆಶೀರ್ವಾದ ಮಾಡ್ದ.
ಹೌದು.
ಹೌದಿಲ್ಲ?
ಹೌದು.
ಮುಂದ ಗುಡ್ಡದ ಮ್ಯಾಗ ಅಂಶದ ಮುತ್ಯ ಬಂದ ವಾಸ ಮಾಡ್ಯಾನ.
ಹೌದು.
ತ್ರಿಕಾಲ ಜ್ಞಾನಿ ಅಂತೇಳಿ ಹಿಂದೆ ಹೇಳಿದ ನಿಮಗ.
ಹಾ ಹಾ.
ಗುರು ಮಾಯ ರೂಪದಿಂದ ಬರ್ತಿದ್ದ ಅಂಶದ ಮುತ್ಯಾಗ ಗೊತ್ತಿತ್ತು.
ಹೌದು.
ಆದಿ ಬಳಕತಿಗೆ ಒಂದು ಮಾತು ಕೊಟ್ಟಿದ್ದ ನೋಡು. ಅದಕ್ಕಾಲಾಗ ಆ ನಾಗರೇಗೌಡನ ಗೊಬ್ಬರ ಡಿಗ್ಗಿ ಒಳಗೆ ಅಲ್ಲಿ ಗುರುವಿಗೆ ಅಲ್ಲೇ ಮಾಯ ಮಾಡೋದ ಆ ಕ್ಷಣಕ್ಕ.
ಹೌದು.
ಏಕಕಾಲಕ್ಕೆ ಹೊಳ್ಳೆ ನೋಡ್ದ ಗುರು ಅಲ್ಲೇ ಮಾಯ ಆದ.
ಹೌದು.
ಶಿವಂಪುರ ಹಟ್ಟಿ ಮುರಿದು ಮಾಯನಾದ ಮಕಣಾಪುರ ಆಯ್ತು.
ಹೌದು.
ಅಂಶದ ಮುತ್ಯಂದ ಈಗ ಸಿದ್ಧಟಿಗೆ ಹೇಳೋದದ ಕೇಳ್ರಿ.
ಹಾ ಹಾ.
ಅಂಶದ ಮುತ್ಯ ಭಕ್ತರು ಉದ್ಧಾರ ಮಾಡೋದಕ್ಕಾಗಿನೇ ಗುಡ್ಡದ ಮ್ಯಾಗ ಬಟಾ ಬೈಲ ಯಾರ್ಯಾರದ ಸುಳುವಿಲ್ಲ ಅಲ್ಲಿ, ಅಂತಲ್ಲಿ ಅಂಶದ ಮುತ್ಯ ವಾಸ ಮಾಡದ.
ಹೌದು. ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಮಹಾರಾಷ್ಟ್ರದ ನಾಡ ಮಾಳಶಿರಸ ತಾಲೂಕ.
ಹೌದು.
ಯಾವುದು? ಮಾಳಶಿರಸ ತಾಲೂಕ ನಾತ್ಯಾಪೋತ್ಯ ಪುಣ್ಯ ಕ್ಷೇತ್ರದ ಕೀರ್ತಿ ಜಗತ್ತದ ಗೊತ್ತಿತ್ತು.
ಹೌದು.
ಕರೆ ಮೆವ್ವ ನೀರ ಇಲ್ಲದೆ ಊರು ಆ ಕಡೆ ಎಲ್ಲ ಸುತ್ತಹಳ್ಳಿ ಎಲ್ಲ ಬರ ಬಿದ್ದಿತ್ತು.
ಹೌದು.
ಆ ಕಾಲದಾಗ ನಾತ್ಯಾಪೋತ್ಯದ ಗೌಡ್ರ ಮನತಾನ ಅಂದ್ರ ಬಹಳ ದೊಡ್ಡದು.
ಹೌದು.
ಏಳನೂರು ಏನು ವಜ್ಜ ದೇವ ಮಾರಾಯನಿ. ಆ ಗೋವಿಂದ ಭಟ್ಟಿಗೆ ಬಿಡು ಅಂತ ಹೇಳಿದ್ ಮತ್ತೆ ಅವನಿಗೆ ಹಿಡ್ಕೊಂಡು ಕೂತಿದಿ. ಈಗ ನಿನಗೆ ಹೋಗಾಳಾಗ ನಾ ಹಂಕ ಜೀಪ್ನಾಗ ಹೇಳ್ತ ಗೋವಿಂದ ಭಟ್ ಒಂದು ಐತಿಲ್ಲ, ಅದು ಬಿಡು ಭಟ್ಟೊಂದು ಹಂಕ.
ಹೌದು.
ಓ ಅಣ್ಣ, ಗೋವಿಂದ ಭಟ್ರದ ಯಾಕ್ರಿ ಎಲ್ಲಾನೇ ಹೇಳ್ತೇವೆ ಖರೆ, ಟೈಮ್ ಹಾಳಾತ. ಗುರು ಶಿಷ್ಯರ ವಿಷಯ ನಡೆಸಲಿ.
ಇರ್ಲಣ್ಣ, ಇರ್ಲಿ ಇರ್ಲಿ, ಈ ಸಂಭಾಳಿಸ್ರಿ. ಯಾಕಂದ್ರ ಕಲಾವಿದ್ರು ನಿಮ್ಮ ಊರ್ ತರ ಬಂದಿರ್ತಾರ, ಇದ್ರಾಗ ಯಾರ ಸಹಿತ ನಮಗೆ ಲಾಭ ಅದ.
ಹೌದು. ಹಾ.
ಟೈಮ್ ಹಾಳು ಮಾಡಿಕೊಡ್ಬೇಡ್ರಿ. ಅದ್ರ ಕಾಲಗ ಆ ವಿಷಯ ಬಿಟ್ಟಿದನ.
ಹೌದು.
ಈಗ ಹೇಳೋದದ, ಮಾಳಿಶಿರಾಸ ತಾಲೂಕದಾಗ ನಾತ್ಯ ಪೋತ್ಯ ಊರ ಕೀರ್ತಿ ಗೌಡದಿಂದ ಇಡೀ ಎಲ್ಲ ಸುತ್ತಹಳ್ಳಿಗೆ ಸಾರಿತ್ತು.
ಹೌದು.
ಜಾಬಗೋಣ ಗೌಡನ ಮಾತ, ಜಾಬಗೋಣ ಗೌಡನ ಹೇಳಿಕೆ ಅಂದ್ರ ಅವ್ರು ಕೊಟ್ಟುದೇ ತೀರ್ಪ ಅಂದುದೇ ಇತ್ತು.
ಹೌದು.
ಇಡೀ ಊರೇ ಬಾಗ್ತಿತ್ತು ಗೌಡಗ.
ಹಾ ಹಾ.
ಗೌಡನ ಮನೆ ಒಳಗೆ ಏನೋ ಕೊರತೆ ಇದ್ದಿತ್ತಲ್ಲ, ರೊಕ್ಕಿಗೆ ಕೊರತೆ ಇಲ್ಲ, ಬೆಳ್ಳಿ ಬಂಗಾರಕ್ಕೆ ಕೊರತೆ ಇಲ್ಲ.
ಹೌದು.
ಗೌಡನ ಮಡದಿ ಹೆಸರ ಕನಬಾಯಿ.
ಹೌದು.
ಜಾಬಗೋಣ ಗೌಡ ಮಡದಿ ಕನಬಾಯಿಗೆ ಮನಗಲಕ್ಕ ಬೆಳ್ಳಿ ಕಾಟಿತ್ತ ಬಂಧುಗಳು. ಎಟ್ಟು ಶಿರತನಿದ್ದಿರ್ಬೇಕು
ಹಾ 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 ಬೆಳ್ಳಿ ಕಾಟ.
ಮನ್ಯಾಗ ಮನಗಲಕ್ಕ ಬೆಳ್ಳಿ ಕಾಟ, ಬಂಗಾರ ಚೋಪಾಳ.
ಹೌದು. ಹೌದು.
ಜಾಬಗೋಣ ಗೌಡನ ಶಿರತನಕ್ಕ ಅಳಿತನ ಅಳತ ಅಳತಿನೇ ಇದ್ದಿತ್ತಲ್ಲ, ಅಟ್ಟ ಶಿರತನಿತ್ತ ಖರೆ.
ಹೌದು.
ಯಾನ ಮಾಡೋದು, ಮಳಿ ಇಲ್ಲ ಬೆಳಿ ಇಲ್ಲ, ದನಗಳಿಗೆ ಏನ್ ಹಾಕೋದು, ರೊಕ್ಕ ಹಾಕ್ಲಿಕ್ಕೆ ಬರ್ತದ?
ಹಾ ಹಾ ಬರಗಾಲ ಬಂತು.
ಬರಗಾಲ ಬಿತ್ತು. ಊರ ಗೌಡಿಕೆ ಊರಾಗೆಲ್ಲ ಗೌಡಿಕೆ ಮಾಡೋದು ಹೇಳೋದು ಕೇಳೋದು ಎಲ್ಲಾನೇ ಬಿಟ್ಟು ಗೌಡ.
ಹೌದು.
ಯಾಕ ದನಗಳು ಮರಗಲ್ಗತ್ತಾವ,
ಹೌದು.
ಏಳ್ನೂರ ದನ ಕಿಲ್ಲಾರ್ಗಳು ಮರಗಲ್ಗತ್ತಾವ.
ಹೌದು.
ಈ ಕಿಲ್ಲಾರ್ಕ ಹೊಟ್ಟಿ ತುಂಬಿಸ್ಕೊಂಡು ಬರ್ಬೇಕಂತೇಳಿ ಹೆಂಡತಿಗೆ ಹೇಳ್ತಾರ ಕನಬಾಯಿಗೆ, ಏ ಕನಬಾಯಿ, ನೀ ಇಲ್ಲೇ ಮನೆಗೆ ಇರು, ಏಳ್ನೂರು ಕಿಲ್ಲಾರ ಮೈಸ್ಕೊಂಡು ಏಳ್ನೂರು ಕಿಲ್ಲಾರ ಬದಸ್ಕೊಂಡು ಬರ್ತಾ ಅಂದ ಬಳಕ ಮಡದಿ ಹೇಳ್ತಾಳ ಕನಬಾಯಿ, ಗಂಡ ಎಲ್ಲಿ ಇರ್ತಾನ ಅಲ್ಲಿ ಹೆಂಡತಿ ಇರೋದು ಇದು ಧರ್ಮ ಅದರಿ, ಇದು ನನ್ನ ಕರ್ತವ್ಯ ಅದ, ನಿಮಗ ಬಿಟ್ಟು ನಾರೇ ಹ್ಯಾಂಗ ಇರ್ಲಿ, ಇದು ಶಿರ್ತನ ತಗೊಂಡು ನನಗೇನು ಮಾಡೋದು ಅಂದಳು.
ಆಹಾ. ಏನಪ್ಪ? ಆಹಾ. ಹೌದು. ಏನಪ್ಪ? ಹೌದು. ಹೌದು. ಹೌದು ಹೌದು ಹೌದು.
ನಾನು ಬರುತ್ತ ಅಂದಳು.
ಹೌದು.
ಗೌಡಗ ಎಲ್ಲಾನೇ ಇತ್ತು ಖರೆ, ಅವ್ರ ಹೊಟ್ಟಿಲಿ ಭಗವಂತ ಮಕ್ಕಳ ಭಾಗ್ಯವನ್ನು ಕೊಟ್ಟಿತ್ತಲ್ಲ.
ಹೌದು ಹೌದು ಹೌದು.
ಇಡೀ ಶಿರ್ತನೇ ಇತ್ತು ಅಂದುದೇ ಇತ್ತು ಖರೆ, ಮಕ್ಕಳು ಒಂದು ಕೊರತೆ ಇತ್ತು.
ಹೌದು.
ಅವಾಗ ಸತಿಪತಿ ಕೂಡಿ ಗುಳ್ಯಾ ಕಟ್ಕೊಂಡು ಏಳ್ನೂರು ಕಿಲ್ಲಾರ ಮೈಸ್ಗೋತ್ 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 ಎಲ್ಲಿ ಬಂದ್ರು?
ಎಲ್ಲಿಗ್ರಿ?
ಇದೇ ಗೊಳಿಗೆ ಗೋವಿಂದಪುರಕ್ಕೆ ಬಂದ್ರು.
ಹೌದು ಹೌದು ಹೌದು.
ಊರ ಗೌಡಿಕೆ ನಾಲ್ಕು ಮಂದಿ ಊರಾಗ ಒತ್ತನಕಾರ.
ಹೌದು.
ಹಿಂದ ಪದ್ಧತಿ ಇತ್ತು, ಊರ ಬಾಳೆಗಾರ ಯಾರ ಮಾಡ್ತೀರಂದ್ರೆ ಈಗ ಅಂಬಿಗಾರ ಮನತಾನದವರು ತಳವಾರಿಕೆ ಮಾಡ್ತಿದ್ರು, ಹಿಂದಕ್ಕೆ ಪದ್ಧತಿ ಇತ್ತು.
ಹೌದು ಹೌದು.
ಊರ ಕೌಲು ಮಾಡೋದು ಊರಾಗ ಏನೇ ಹತ್ತಕ್ಕ ಮಾತ್ರ ಅವ್ರ ಅವರೇ ಊರಾಗೆಲ್ಲ ಕೋಳಿ ಸಮಾಜದವರೇ ಮಾಡ್ತಿದ್ರು.
ಹೌದು.
ಈ ಗೊಳಿಗೆ ಗೋವಿಂದಪುರದಾಗ ಊರ ಬಾಳೆಗಾರ ಊರ ಗೌಡಿಕೆ ಎಲ್ಲ ಯಾರಿಗಿತ್ತು?
ಆಹಾ.
ಅದೇ ಅಂಬಿಗಾರ ಮನತಾನದವರಿಗಿತ್ತು.
ಹೌದು ಹೌದು.
ನಾಲ್ಕು ಮಂದಿ ಅಣ್ಣತಮ್ಮರಿದ್ರು.
ಹೌದು.
ಊರಾಗ ಅವ್ರ ಮಾತು ಮೀರಿ ಯಾರು ನಡ್ಕೋತಿತ್ತಲ್ಲ.
ಹೌದು.
ಆ ಕಾಲದಾಗ ಯಾರಿಗೆ ಹೇಳಾರ್ದೆ ಕೇಳಾರ್ದೆ ಜಾಬಗೋಣ ಗೌಡ ಬಂದು ಕಿಲ್ಲಾರ ಬೆಟ್ಟ ಅವರಿಗೆ ಗೊತ್ತೈತಿದು.
ಹೌದು ಹೌದು.
ನಮಗೆ ಹೇಳಾರ್ದೆ ಯಾರೋ ಕಿಲ್ಲಾರ ಬಿಟ್ಟಾರತ್ತ ನೋಡ್ಬೇಕಂತೇಳಿ ಹೋದ. ಇವರು ಗೌಡ್ರು ಹೋದ್ರು, ಹೋಗಿ ಅವನ ಜೊತೆ ಮಾತಾಡಿದ್ರು. ಎಷ್ಟು ಸಿಟ್ಟಿಗೆ ಬಂದ್ರು ಗೌಡ ಸಮಾಧಾನ ಹೇಳಗತ್ತ.
ಹೌದು ಹೌದು.
ಗೌಡನ ಸಮಾಧಾನದ ವೃತ್ತಿ ಹೇಳುದು ಕೇಳುದು ಮಾತು ಕೇಳಿ ಎಂಥ ಮನುಷ್ಯ ಇದ್ದಿರ್ಬೇಕು ಇವರು. ಇವ್ರಿಗೆ ಎಷ್ಟು ಬೈದ್ರು ಏನಿಲ್ಲಲ್ಲ, ನಮಗ ತಮ್ಮ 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 ಅಂತೇಳಿ ತಿಳುವಳಿಕೆ ಮಾತು ಹೇಳ್ತಾರ ಅಂದ್ರ ಇವ್ರಿಗೆ ಇನ್ನು ಇದೇ ಊರಾಗ ಇಟ್ಕೋಬೇಕಂತೇಳಿ ಅವ್ರ ನಾಲ್ಕು ಮಂದಿ ನಿರ್ಣಯ ತಗೊಂಡ್ರು.
ಹೌದು.
ನಾಲ್ಕು ಮಂದಿ ತೀರ್ಮಾನ ತಗೊಂಡು ಹೇಳ್ತಾರ, ಗೌಡ್ರ ನೀವು ಎಲ್ಲವರು? ನಾವು ನಾತ್ಯ ಪೋತ್ಯದವ್ರು, ನಾವು ಇದು ಊರದ ಗೌಡ್ರಿದ್ದೆವು. ಖರೆ ನಿಮ್ಮದು ಮಾತಿನಾಗ ಬಹಳ ತಾಳ್ಮೆ ಅದ, ನಮ್ಮ ಮಾತಿನಾಗ ತಾಳ್ಮೆ ಇಲ್ಲ.
ಹೌದು.
ನಾವು ಮೊದಲೇ ಊರ ಬಾಳೆಗಾರರು, ಊರ ಗೌಡ್ರು ಇದ್ದೆವು.
ಹೌದು.
ಬರೇ ಒಬ್ಬರು ಯಾರ್ರಿ ಅಂದ್ರೆ ಜಗಳಿಗೆ ಬೀಳೋದಾಗತ್ತದ.
ಹಾ ಹಾ.
ನಾಲ್ಕು ಮಂದಿ ಅಣ್ಣತಮ್ಮರದಾಗ ನೀವು ಒಬ್ಬರು ದೊಡ್ಡವನನ್ನ ಹಿರಿಯ ಅಣ್ಣ ತಿಳಿ ತಿಳಿತೇವು, ಊರ ಗೌಡಿಕೆ ನೀವೇ ಮಾಡ್ರಿ ಅಂದರು.
ಹೌದು.
ನೋಡ್ರಿ, ಜಾಬಗೋಡ ಗೌಡಗ ಊರ ಗೌಡಿಕೆ ಕೊಟ್ರು.
ಹೌದು. ಹೌದು.
ದಿನಂಪ್ರತಿ ಆಳ ಮಕ್ಕಳು ಇರ್ತಿದ್ರು ಇಲ್ಲೆಲ್ಲ ಏಳ್ನೂರು ಕಿಲ್ಲಾರೆಲ್ಲ ಹಿಂಗೆಲ್ಲ ಬಿಟ್ಟು ಮೈತಿವು. ಊರಾಗ ಜಗಳ ಆಗಲಿ ಕಲಾಗತಿ ಆಗಲಿ ಏನೇ ಆದ್ರೂ ಜಾಬಗೋಡ ಗೌಡನೇ ಊರು ನ್ಯಾಯ ಮಾಡವರು.
ಹೌದು.
ಊರು ನ್ಯಾಯ ಎಲ್ಲ ಜಾಬಗೋಡ ಗೌಡನ ನಡೀತು. ಹೇಳುದು ಕೇಳುದು ಎಲ್ಲರಿಗೆಲ್ಲ ನನ್ನವ್ರ ತಿಳಿ ಹಿಂಗೆಲ್ಲ ತಿಳ್ಕೊತಿದ್ರು.
ಹಾ ಹಾ.
ಒಂದು ದಿನ ಏನಾಗ್ಯದ,
ಏನಾಗ್ಯದ್ರಿಪ್ಪ?
ಹ್ಮ್ ಈಗ ಏನ್ ಮಾಡಕತ್ತಿದೇವು? ಇಲ್ಲ ಇದೇನ್ ಮಾಡಕತ್ತಿದೇವು? ಈ ಊರೇ ಹಿಂಗೆ ಅದೇನ್ರಿ? ನಾ ಕೇಳತ್ ನಿಮ್ಗ. ಇಲ್ಲ ಒಬ್ರು ಆಗಾರ ಒಬ್ಬನೇ ಸಮಾಧಾನ ಮಾಡ್ತಾ ಮತ್ತ ಬರ್ತಾನೆ. ಇರ್ಲಿ, ಅದಕ್ಕ ಹೇಳೋದದ ಸದು, ನೀ ಮಾಡೋದು ನೀನೇ ಉಣ್ಣು, ನೀಡಬೇಡ ಯಾರಿಗೆ, ಉಂಡುಳುದು ತಗ ತಗ ಯಾರು
ಹಾ ಹಾ. ಹೌದು. ಅಗಲ ಅಗಲ ತೆಗೆದಿಡು ತಮ್ಮ ನ್ಯಾರಿಗೆ.
ನೋಡ್ರಿ ಎಂತ ಮಾತದ ಇದು.
ಹೌದು ಹೌದು.
ನಮ್ಮ ಭೋಗದ್ರಿ, ತಪ್ಪು ಅವ್ರದಲ್ಲ, ಅವ್ ನಾವು ಮಾಡೋದು ನಾವು ಉಳ್ಳಗತ್ತಿದೇವಿ ಇಟ್ಟೆ.
ನಮ್ಮದು ಕರ್ಮ ಅದಂತದು.
ಎಂತ ಸಿದ್ಧಡಿ ವಿಷಯ ನಡೆದಾದ. ಒಬ್ಬತನ ಭಟ್ಟ ಭಟ್ಟ ಅಂತೇಳಿ ಗೋವಿಂದ ಭಟ್ಟ ಅಂತೀವಿ, ಒಬ್ಬತನ ಒಬ್ಬತನ ಅಡಿಕೆ ಸುಮ್ಮ ಅಡಿಕೆ ಮಾಡತ್ತಾನ
ಹೌದು ಹೌದು. ಹಾಗಡ ಬಂದವ ಅಧ್ಯಕ್ಷ, ಇವ ಉಪಾಧ್ಯಕ್ಷ, ಇವ ಉಪಾಧ್ಯಕ್ಷ.
ಅವ ಅಧ್ಯಕ್ಷ. ಇವ ಇನ್ನು ನೋಡೋಣ ಸದಸ್ಯರು ಎಷ್ಟು ಮಂದಿ ಬರ್ತಾರ ಆರ್ತಿತನ ನನಗೆ ಗೊತ್ತಾಗಲ್ದು.
ಉದ್ಕಟ್ ತಗೊಂಡೆ ಬರ್ತಾರ ಅವ್ರು.
ಇರ್ಲಿ, ನಾ ದಮದಮ್ ಹೇಳ್ತ ಕೇಳ್ರಿ. ಮುಂದೆ ಒಂದು ದಿನ ಏನೈತ್ರಿ, ಜಾಬಗೋಡ ಗೌಡನ ಮಡದಿ ಇದ್ದಂತ ಕನಬಾಯಿ ಗೌಡತಿ ಏನ್ ಮಾಡ್ಯಾಳ, ಸೂರ್ಯ ಉದಯ ಆದ ಬಳಿಕ ಇನ್ನ ನೀರು ತಗೊಂಡು ಬರ್ಬೇಕಂತೇಳಿ ಕೊಡ ತಗೊಂಡು ಹೊಳಿ ನೀರಿಗೆ ಹೋಗ್ಯಾಳ.
ಏನಾಯ್ತ್ರಿಪ್ಪ? ಹೌದು. ಹೌದು.
ಅವಾಗ ಏನಕ್ಕೆ ಮಂದಿ ಹೆಣ್ಮಕ್ಳು ಹೊಳಿ ನೀರಿಗೆ ಬಂದಿರು, ಏನಕ್ಕೆ ಮಂದಿ ಒಗೆಣ ಒಗಿಲಿಕ್ಕೆ ಬಂದಿರು, ಹಿಂಗೆಲ್ಲ ಹೆಣ್ಮಕ್ಳು ನಾರ್ಯಾರು ಊರನ ನಾರ್ಯಾರಿದ್ರು.
ಹೌದು ಹೌದು.
ಹೌದಿಲ್ರಿ?
ಹೌದು.
ಕನಬಾಯಿ ಹೋಗಿ ನೀರು ವರ್ತಿ ಮಾಡಿ ನೀರು ತುಂಬ್ಕೋತಿದಳು. ಎಂತಕ್ಕಿ ಮಾರಿ ನೋಡಿದೆವ ಯವ್ವ ಇವತ್ತು ಸೂರ್ಯ ಹೊಂಡಾನ.
ಹೌದು ಹೌದು ಹೌದು.
ನಿಂದ ನಡೀತು.
ಹೌದು.
ಹೊಟ್ಟ ಯಾವುದು ಕುಳ್ಳ ಬಾನ ಮುಖ ನೋಡಬಾರದು, ಹೊಟ್ಟ ಬಂಜಿ ಮುಖ ನೋಡಬಾರದು, ಒಟ್ಟಿದ ಬಣವಿ ಮುಖ ನೋಡಬಾರ್ದು ತರ.
ಹೌದು.
ಈ ಬಂಜಿ ಮುಖ ನೋಡದೆ ಇವತ್ತು ದಿನ ಹ್ಯಾಂಗ ಹೋಗುತ್ತದೆ ಯಾರಿಗೂ ಹಿಂಗಲ್ಲಗತ್ರು.
ನಿಂದೆದ ಮಾತ ನಡೀತು.
ಕನಬಾಯಿಗೆ ಪೆಟ್ಟ ಹ್ಯಾಂಗ ಹತ್ರಿ, ಮುಗಲ ಕಡದ ಮೈ ಮ್ಯಾಗ ಬಿದ್ದಂಗ ಇತ್ತು.
ಹೆಂಗ್ರಿಪ್ಪ? ಹೌದು.
ದುಃಖ ಮಾಡಿದಳು, ಕೊಡ ತಗೊಂಡು ಬಂದಳು, ಕೊಡ ಮನ್ಯಾಗ ಇಟ್ಟಳು, ದೇವ್ರ ಕೋಲ್ಯಾಗ ಬಿಕ್ಕಿ ಬಿಕ್ಕಿ ಅಳ್ಳಗತ್ತಳು.
ಹೌದು ಹೌದು.
ತಾಯಿನೇಳ ಕೊನಬಾಯಿ ಕನಬಾಯಿ ದೇವ್ರ ಕೋಲ್ಯಾಗ ಮನೆಗ್ಯಾಳ, ಬಿಕ್ಕಿ ಬಿಕ್ಕಿ ಅಳ್ಳಗತ್ತಳ, ಬಿಕ್ಕಿ ಬಿಕ್ಕಿ ಅಳ್ಳಗತ್ತಳು, ತಲೆ ಕಟ್ಟಿ ಮನೆಗ್ಯಾಳ.
ಹಾ ಹಾ. ಹೌದು.
ಗೌಡ ಊರನ ಮನೆಗೆ ಬಂದ.
ಹಾ ಹಾ.
ಹೆಂಡತಿಗೆ ಇನ್ನ ಊಟ ಉಡಿಗೆ ಮಾಡ್ಯಾಳ ಇಲ್ಲಿ ಕೇಳಬೇಕಂತೇಳಿ ಅನುವತ್ತನ ಮಾತಾಡ್ಬೇಕಂತೇಳಿ ಮನ್ಯಾಗ ಬಂದ ನೋಡುತ್ತನ ತನ್ನ ಮಡದಿ ಕನಬಾಯಿ ಜನರ ಮಾತು ಪೆಟ್ಟಾಗಿ ಎಲ್ಲಿ ಮಕ್ಕೊಂಡಾಳ? ದೇವ್ರ ಕೋಲ್ಯಾಗ ತಲೆ ಕಟ್ಟಿ ಮನ್ಕೊಂಡಾಳ.
ಹೌದು ಹೌದು.
ಏ ಕನಬಾಯಿ, ಯಾಕ ಮಕ್ಕೊಂಡಿದಿ?
ಹಾ ಹಾ.
ಗೌಡ ಕೇಳುತ್ತಾನ, ಪತಿದೇವಾ ಸಾಕನ ಈ ಜನ್ಮ ನನಗ ನನಗ ಸಾಕು ಸಾಕಾಗ್ಯದ.
ಹಾ. ಹೌದು ಹೌದು.
ಒಂದಲ್ಲ ಎರಡಲ್ಲ ದಿನಂಪ್ರತಿ ನಿಂದಾದ ಮಾತ ಕೇಳಿ ಕೇಳಿ ಈ ಶರೀರ ಇಡಬ್ಯಾಡದಂತೇಳಿ ನಿರ್ಣಯ ತಗೊಂಡಿದ.
ಹೌದು.
ಏನು ಮಾಡ್ಲಿ, ಹುಟ್ಟು ಬಂಜಿ ಮುಖ ನೋಡಬಾರ್ದಲ್ಲಗತ್ತಾರ, ನಾ ಹ್ಯಾಂಗ ಮಾಡ್ಲಿ? ಹೊರಗೆ ಮನ್ಯಾಂದ ಹೊರಗೆ ಬಂದಂದ್ರ ಯಾರ ನನ್ನ ಮುಖ ನೋಡ್ಲಿಕ್ಕೆ ಹೆಸುಗೊಳಗತ್ತಾರ.
ಹೌದು.
ಎಲ್ಲಾ ದೇವರಿಗೆ ಹರಕೆ ತೊಟ್ರು ಒಂದು ದೇವ್ರನ್ನು ಕಣ್ಣೆತ್ತಿ ನಮಗೆ ನೋಡಲಾಗ್ಯಾರ. ಜಗತ್ತಿನಾಗ ದೇವ್ರು ಅದಾರೋ ಏನ ಇಲ್ಲೋ ಅಂತೇಳಿ ಕೇಳಿದಳು.
ಹೌದು ಹೌದು.
ಸಾಕು ಸಾಕಾಗ್ಯದ ಅಂದಾಗ ಗೌಡ ಗೌಡ ವಿಚಾರ ಮಾಡಿದ್ರು, ಇನ್ ಹ್ಯಾಂಗ ಮಾಡೋದು?
ಏನತ್ರಿ?
ಮನ್ಯಾಗ ಅಡಿಗೆ ಮಾಡೋದು, ಬಾನ ಕುದಿಸೋದು, ಆ ಅನ್ನೇನ ಒಳಗ ಇಸ ಹಾಕಿ ಇಬ್ಬರು ಕೂಡಿ ಊಟ ಮಾಡಿ ಪ್ರಾಣ ಬಿಡೋಣಂದ್ರು.
ಹೌದು ಹೌದು ಹೌದು.
ಅವಾಗ ಅನ್ನಿನ ಒಳಗ ಇಸ ಹಾಕ್ತಾರ.
ಹಾ ಹಾ.
ಅನ್ನಿನ ಒಳಗ ಇಸ ಹಾಕಿ ಇಸ ಹಾಕಿನ ಇಬ್ರು ತಾಡ ತಯಾರು ಮಾಡಿ ಉಣಿಬೇಕತ್ತಾರ. ಅಂಶದ ಮುತ್ಯ ತ್ರಿಕಾಲ ಜ್ಞಾನಿ ಅರಿವೈತು ನೋಡ್ರಿ.
ಹೌದು.
ಗೌಡ ಗೌಡತಿ ನಿರಪರಾಧಿ ಅದಾರ, ಮಕ್ಕಳಿಲ್ಲ ಅಂತೇಳಿ ಕೊರ ಕೊರಗಲ್ಗತ್ತಾರ. ನಿಂದದ ಮಾತ ಪೆಟ್ಟ ಬಳ್ಳಿಗತ್ತದ, ಪ್ರಾಣ ಬೀಳಕ್ಕ ದಿಟ್ಟಾಗ್ಯಾರ.
ಹೌದು ಹೌದು.
ಏನರೇ ಮಾಡಿ ಅವರಿಗೆ ಅಂತ ಧರ್ಮ ಸಂಕಟದಿಂದ ಉಳಿಸ್ಬೇಕಂತೇಳಿ ದೇವಲೋಕದ ಕೊರವಿಗೆ ಆಜ್ಞೆ ಮಾಡದ ಬಂದಳು. ಹೇಳ್ತಾನ ಅಂಶದ ಮುತ್ಯಾಕಿಗೆ, ಕೊರವಂಜಿ
ಏನತ್ರಿ? ಹಾ ಹಾ.
ತಕ್ಷಣ ಗುಳಿಗೆ ಗೋವಿಂದಪುರಕ್ಕೆ ಹೋಗು, ಜಾಬಗೋಡ ಗೌಡನ ಮನೆ ಮುಂದೆ ನಿಂತು ಶಕುನು ಹೇಳಕ್ಕ ಬಂದಿದ ಅಂತೇಳಿ ಚಿನ್ನ ಮಾಡು, ನಿನಗ ಮನ್ಯಾಗ ಕರೆದು ಶಕುನಿ ಕೇಳುತ್ತಾರ.
ಹೌದು. ಹೌದು ಹೌದು.
ಅವರಿಗೆಲ್ಲ ಸೂಚನೆ ಮಾಡು ಅಂದಾಗ ಯಾಕಾಗಲಿ ತಿಳಿ ದೇವಲೋಕದ ಬಂದಂತ ಕೊರವಂಜಿ ಬಂದಳ್ರಿ.
ಹೌದು.
ಬಂದು ಕೊರವಂಜಿ ಬಂದು ಊರಾಗ ಶಕುನ ಕೇಳ್ತೀರೇನ್ರಿ ಶಕುನಿ, ಶಕುನಿ ಕೇಳ್ತೀರೇನ್ರಿ ಶಕುನಿ ಅನ್ಕೊಂತು ಗೌಡನ ಮನೆ ಮುಂದೆ ನಿಂತು ಕೂಗಲಗತ್ತಳು, ಸಪ್ಪಳ ಕೇಳಿಸಲ್ತ ತುತ್ತ ತಯಾರಾಗಿ ಉಡ್ಬೇಕಂದಾರ.
ಹೌದು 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 ಹೌದು.
ನಮ್ಮ ಭಾಗದಾಗರೆ ಮಕ್ಕಳು ಅವ ಇಲ್ಲೋ ಯಾರಿಗೂ ಶಕುನಿ ಹೇಳಕ್ಕೆರೆ ಬಂದಾಳ.
ಹಾ ಹಾ.
ಇನ್ನು ಆಕಿಗೆ ಕರೆಸಿ ಶಕುನಿ ಕೇಳಬೇಕು, ಕೇಳಿ ಪ್ರಾಣ ಬಿಡೋನು ನೋಡೋಣ ಅಂತೇಳಿ ಆಕಿಗೆ ಆಜ್ಞೆ ಮಾಡಿದ್ರು. ಬಾಯವ ಒಳಗಂದ್ರು.
ಹೌದು.
ಗೌಡ ಗೌಡತಿ ಇದ್ರ ಕೂತಾರ. ಶಕುನಿ ಹೇಳಕ್ ಕೊರವಂಜಿ ಬಂದಾಳ.
ಹಾ ಹಾ.
ಗೌಡಂದು ಹೇಳ್ತಾಳ ಶಕುನಿ ಏನ್ ಹೇಳ್ತಾಳ?
ಏನತ್ತ?
ಗೌಡ್ರ, ಸಾಕ್ಷಾತ್ ಪರಮಾತ್ಮ ಪರಮಾತ್ಮನೇ ನಿಮ್ಮ ಹೊಟ್ಟಿಲಿ ಹುಟ್ಟವದಾನ.
ಹೌದು ಹೌದು ಹೌದು.
ಏನು ಸಾಕ್ಷಾತ್ ಮಹಾದೇವನೇ ನಿಮ್ಮ ಹೊಟ್ಟಿಲಿ ಹುಟ್ಟವದಾನ.
ಹೌದು.
ಖರೆ ನಿಮಗೆ ಎಲ್ಲಾ ಕಡೆ ತಿರುಗಾಡಿದ್ರ ಮಕ್ಕಳಾಗಂಗಿಲ್ಲ.
ಹಾ ಹಾ.
ಕೈಲಾಸದಾಗ ಗುರು ಸೇವಾ ಮಾಡಿ ಮಾಯಾದ ಗುಡ್ಡದ ಮ್ಯಾಗ ಬಂದು ಕೂತಾನ ತ್ರಿಕಾಲ ಜ್ಞಾನಿ.
ಹೌದು.
ಅವನ ಭಕ್ತಿ ಮಾಡ್ರಿ, ಅವ ಕೊಟ್ಟದ ಕಾರಿಕ ಭಂಡಾರದ ತಾಕತ್ತದಿಂದ ನಿಮ್ಮ ಹೊಟ್ಟಿಲಿ ಗಂಡಸ ಮಗ ಹುಟ್ಟಿ ಬರ್ತಾನ.
ಹೌದು ಹೌದು ಹೌದು.
ಅವಾಗ ಜಾಬಗೌಡ ಮಡದಿ ಕನಬಾಯಿ ನಿರ್ಧಾರ ಮಾಡಿ ಎಲ್ಲಿ ನಡ್ಕೋತ ಗುಡ್ಡಕ್ಕೆ ಹೋಗುತ್ತಿದ್ರು.
ಹೌದು.
ಗುಡ್ಡಕ್ಕೆ ಹೋಗಿ ಅಂಶದ ಮುತ್ಯನ ಭಕ್ತಿ ಮಾಡಿದ್ರು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಹನ್ನೆರಡು ವರ್ಷ ಭಕ್ತಿ ಮಾಡಿದ್ರು.
ಹೌದು.
ಇಲ್ಲಿ ಮಾತು ಕೇಳ್ತಾನ ಅಂಶದ ಮುತ್ಯ, ಇಟ್ಟು ಹಗಲಿರಳ ಅನ್ನದೇ ನಡ್ಕೋತ ಬಂದು ನನ್ನ ಸೇವಾ ಮಾಡ್ಲಗತ್ತೀರಿ, ತಾವು ಯಾರು ದಂಪತಿಗಳು?
ಹಾ ಹಾ.
ನಾವು ನಾತ್ಯಾಪೂತದ ಜಾಬಗುಣಗೌಡ ಕನಬಾಯಿ ಸತಿಪತಿ ಇದ್ದೇವಪ್ಪ.
ಹೌದು.
ಏಳ್ನೂರ ಕಿಲ್ಲಾರ ಮೈಸ್ಗೊತ್ತು ಗೊಳಗೆ ಗೋವಿಂದ ಪೂರದಾಗ ನಮ್ಮ ಠಾಣೆ ಹೊಡೆದಿದ್ದೀವಿ.
ಹೌದು ಹೌದು.
ಎಲ್ಲಾನೇ ಅದ ಊರ ಗೌಡಿಕೆ ನಮಗ ಬಂದಾದ. ಖರೆ ಏನು ಮಾಡದಯ್ಯಪ್ಪ, ನಮ್ಮ ಹೊಟ್ಟಿಲಿ ಮಕ್ಕಳ ಭಾಗ್ಯ ಇಲ್ಲ.
ಹೌದು.
ಭಗವಂತ ಎಲ್ಲಾನೇ ನಮಗ ಕೊಟ್ಟನ, ಖರೆ ಮಕ್ಕಳು ಇಲ್ಲ. ನಿನ್ನ ಕೀರ್ತಿ, ನಿನ್ನ ವಾಯನ, ನಿನ್ನ ಸಿದ್ಧಟಿಗೆ ನೋಡಿ ನಿನ್ನ ಭಕ್ತಿ ಮಾಡ್ಲಿಕ್ಕೆ ಬಂದಿದ್ದೆವು.
ಹೌದು.
ಈ ಇದ್ದಂತ ಹುಟ್ಟ ಬಂಜಾರಿಗೆ ನಿನ್ನ ವರಕರಣದಿಂದ ಆಶೀರ್ವಾದ ಮಾಡಿ ಕಾರಿಕ ಭಂಡಾರ ಕೊಟ್ಟೆ ಅಂದ್ರೆ ನಮಗ ಮಕ್ಕಳ ಭಾಗ್ಯ ಸಿಗುತ್ತದೆಪ್ಪ.
ಹೌದು ಹೌದು.
ಅದೊಂದು ಮಕ್ಕಳ ಭಾಗ್ಯ ಕರುಣಿಸು. ಅವಾಗ ಅಂಶದ ಮತ್ತೆ ಹೇಳ್ತಾನ, ನಿಮ್ಮ ಹೊಟ್ಟಿಲಿ ಮಗ ಹುಟ್ಟಿ ಬರ್ತಾನ, ನಾ ಕಾರಿಕ ಭಂಡಾರ ಕೊಡ್ತಾ.
ಏನತ್ರಿ? ಹೌದು. ಹೌದು.
ಗೌಡ ಗೌಡತಿಗೆ ಹೇಳ್ತಾನ, ಗೌಡ ಗೌಡಗ ಗೌಡತಿಗೆ ಏನ್ ಹೇಳ್ದ?
ಏನು?
ಗೌಡ ಗೌಡಿಕೆಯ ವ್ಯಾಮೋಹದೊಳಗ, ಊರ ಗೌಡಿಕೆಯ ದೇಸೈಕೆಯ ವತನಿಕೆಯ ವ್ಯಾಮೋಹದೊಳಗ ನನಗ ಮರಿಬ್ಯಾಡ್ರಿ ಅಂದ.
ಹೌದು. ಹೌದು ಹೌದು.
ನಾ ಕಾರಿಕ ಭಂಡಾರ ಕೊಟ್ಟ ಬಳಕ ಸಾಕ್ಷಾತ್ ಮಹಾದೇವ ನಿಮ್ಮ ಹೊಟ್ಟಿ ಹುಟ್ಟಿ ಬರಾವದಾನ.
ಹೌದು.
ಕರೆ ಹುಟ್ಟದ ಮಗನಿಗೆ ನನ್ನ ಕೈವಾಸ ಮಾಡ್ಬೇಕಂದ.
ಹೌದು ಹೌದು ಹೌದು.
ಏನು ಹುಟ್ಟಿದ ಮಗನಿಗೆ ಮುಂದ ನನಗ ಬಿಡಬೇಕು, ಬಿಡ್ತಾ ಅನ್ನಂಗ ಇದ್ರ ಮಾತ್ರ ನನಗೆ ಮೊದಲು ವಚನ ಕೊಡು ಅಂದ.
ಹೌದು.
ಅಂಶದ ಮುತ್ಯಾಗ ವಚನ ಕೊಟ್ಟರು ಸತಿಪತಿ ಕೂಡಿ. ಮುಂದ ಕಾರಿಕ ಭಂಡಾರ ಕೊಟ್ಟ ಬಳಿಕ ಸತಿಪತಿ ಮನೆಯೊಳಗೆ ಬಂದು ಇದೇ ಗೊಳಿಗೆ ಗೋವಿಂದಪುರದಲ್ಲಿ ಅಂಶದ ಮುತ್ಯನ ಧ್ಯಾನ ಮಾಡಿ ಕಾರಿಕ ಭಂಡಾರ ಭಕ್ಷಣ ಮಾಡಿದ್ರು.
ಹೌದು.
ತಾಯಿನೇಳ ಕನಬಾಯಿಗೆ ಗರ್ಭ ನಿತ್ತ ಬಿಡುತ್ತು ಬಂಧುಗಳೇ.
ಹೌದು ಹೌದು ಹೌದು.
ಒಂಬತ್ತು ತಿಂಗಳ ಒಂಬತ್ತು ದಿವಸ ಬಣ್ಣ ಬದಲಾಗಲಗತ್ತು, ಮಾರಿ ಮ್ಯಾಗ ಕಳಿ ಬದಲಾಕೋತ ಬರಗತ್ತು.
ಹೌದು.
ಊರಾನ ಹೆಣ್ಮಕ್ಕಳೆಲ್ಲ ಕನಬಾಯಿ ವರ್ಣನ ಮಾಡ್ಲಗತ್ತರು.
ಹಾ ಹಾ.
ನಮ್ಮೂರ ಗೌಡತಿಗೆ ಬಹಳ ದಿವಸ ದಿವಸಕ್ಕೆ ನಿತ್ತಾದ ಗೌಡತಿದು ಕಾರ್ಯ ಏನೇನದ ಎಲ್ಲಾರು ಕೂಡಿನಿ ಮಾಡೋಣ ಅವರು.
ಹೌದು.
ಅಟ್ಟೆ ಅಲ್ಲ, ಆ ಗೌಡತಿಯ ಮನಿ ಒಳಗ ಕೂಸ ಹುಟ್ಟಿ ಬಂದ್ರ ತೊಟ್ಟಿಲ ಕಾರ್ಯಕ್ಕ ದೀಪ ಹಚ್ಚದ ಮನ್ಯಾಗ ಒಬ್ಬರು ಹೆಣ್ಮಕ್ಳ ನಿಂದ್ರುದಿಲ್ಲ, ಎಲ್ಲಾರೇ ಹೋಗುನ ಅವರು.
ಹೌದು ಹೌದು ಹೌದು.
ವರ್ಣನ ಮಾಡ್ಲಕತ್ರು. ಒಂಬತ್ತು ತಿಂಗಳ ಒಂಬತ್ತು ದಿವಸ.
ಹೌದು.
ನೋಡ್ರಿ, ಒಬ್ಬೊಬ್ಬರಿಗೆ ಬನ್ ಬಂಕಿ ಕಾಡ್ತಾವ ನಿತ್ತ ಬಳಕ.
ಎಂತವ್ರಿ?
ಏನೇನೋ ಏನೇನೋ ತಿನ್ಬೇಕು, ಏನೇನೋ ಉಣ್ಬೇಕು, ಹಿಂಗೆಲ್ಲ ಬಂಕಿ ಕಾಡ್ತಾವ ಖರೆ.
ಹೌದ್.
ನನ್ನ ತಾಯಿನೇಳ ಕನಬಾಯಿ ಸಾತ್ವಿಕ ಗುಣದಾಕಿ ಅಕ್ಕಿನಲ್ಲಿ ಸದಾನ ಕಾಲ ಬಂಕಿ ಶಿವನಾಮದ ಕಾಡುತ್ತಿತ್ತು.
ಹೌದ್ ಹೌದ್ ಹೌದು.
ಅರೇ ಬಾಯಿದಿಂದ ಶಿವನಾಮ ನುಡಿತಿಳು.
ಹೌದು.
ಅವಳಿಂದ ಸಾಕ್ಷಾತ್ ಪರಮಾತ್ಮ ಹುಟ್ಟಿ ಬರವಿದ್ದ, ಅದಕ್ಕದು ನುಡಿಲಿಕ್ಕೆ ಹತ್ತುತ್ತಿತ್ತು.
ಹೌದು.
ಮುಂದೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಆದ ಬಳಿಕ ತಾಯಿನೇಳ ಕನಬಾಯಿ ಹೊಟ್ಟೆಲಿ ಒಂದು ಗಂಡಸ ಮಗನಿಗೆ ಜನ್ಮ ಕೊಟ್ಟಳು ಬಂಧುಗಳೇ.
ಹೌದು.
ಸೂರ್ಯನಂತ ಕಿರಣ ರೂಪ, ಚಂದ್ರನಂತ ಚಲುವಿಕೆ, ನೋಡಿದರ ರೂಪ ಸಾಕ್ಷಾತ್ ಪರಮಾತ್ಮನೇ ಧರಿಗಿಳದಾನೆ ಅಂದಂಗ ಅಷ್ಟ ರೂಪ ಚಲುವಕ್ಕಿ ಕಂದಂದು.
ಹೌದು. ಹೌದು ಹೌದು ಹೌದು.
ಮುಂದ ಹನ್ನೆರಡು ದಿವಸ ಐತು, ಹದಿಮೂರನೇ ದಿವ್ಸಿಗೆ ಗೌಡ್ರ ಮನಿ ಒಳಗ ಮಂದಿಗೆ ನಿಂದ್ರಲಕ್ಕ ಜಾಗಿಲ್ಲ.
ಹೌದು.
ಎಲ್ಲಾರು ಕಾರ್ಯ ಓಡಾಡಿ ಮಾಡ್ಲಕ್ಕ ಒಬ್ಬ ಹೂವಿನ ತೋರಣ ಕಟ್ತಿದ್ದ, ಒಬ್ಬ ಬಾಳೆಯ ಕಂಬ ಕಟ್ತಿದ್ದ, ಮಾವಿನ ತೊಳಲು ಕಟ್ತಿದ್ದ. ಊ ಆ ಊರ ಗೌಡ್ರು ಇದ್ದಂತ ಜಾಬಗೋಣ ಗೌಡನ ಮನಿ ಒಳಗ ತೊಟ್ಟಿನ ಶೃಂಗಾರ ಮಾಡಿದ್ರು, ಹೂವಿನ ಹಾಸಿಗೆ ಹಾಕಿದ್ರು, ತೊಟ್ಟಲೆಲ್ಲ ಹೂವಿನ ಅಲಂಕೃತ ಮಾಡಿದ್ರು.
ಹೌದು. ಹೌದು.
ಅಲಂಕೃತವನ್ನ ಮಾಡಿ ತೊಟ್ಟಿಲ ತೆಳಗ ತಾಯಿ ನೇಳದಂತ ಕರಬಾಯಿಗೆ ಕುಂಡ್ರಸಿ ಊರನ ನೆರಮನೆ ಹೊರಮನೆ ನಾರ್ಯಾರ ಬಂದು ಜೋಗುಳ ಪದ್ಯ ಹಾಡುವಾಗ ಕೂಶಿಗೆ ಮಾದಣ್ಣ ಮಹಾದೇವಲಿಂಗ ಅಂತೇಳಿ ನಾಮಕರಣ ಇಟ್ಟರು ಬಂಧುಗಳೇ.
ಹೌದು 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 ಹೌದು.
ಅದಕ್ಕೆ ಇದು ಒಂದು ಸಂದ ನನ್ನ ಮಹಾದೇವಲಿಂಗ ಹುಟ್ಟಿ ಬಂದಾನ. ಇದು ಒಂದು ಸಂದ ಮಾಧುಲಿಂಗ ಹುಟ್ಟಿ ಬಂದಾನ.
ಮಾಧುಲಿಂಗ ಹೌದು.
ಮುಂದಿನ ಸಂದಿನೊಳಗ ನನ್ನ ಮಹಾದೇವಲಿಂಗ ಯಾವ ರೀತಿಯಿಂದ ತಂದೆ ಬಂದನ ಬಿಡಿಸಿ ಜಗತ್ತದಾಗ ಸಿದ್ಧಟಿಗೆ ಗುಡ್ಡದ ಮ್ಯಾಗ ಅಂಶದ ಮುತ್ತನ ಕೈವಾಸ ಜಾಬಗೋಡಗೌಡ ಕನಬೈಗೆ ಹ್ಯಾಂಗ ಆ ಮಗನ ಮ್ಯಾಗಿನ ಮೋಹ ಮಾಯಕ್ಕಾಗಿ ಮಗನಿಗೆ ಮರೆತು ಕೂತ ಬಳಕ ಭಂಡಾರ ಗುರುತಿಟ್ಟು ನನ್ನ ಅಂಶದ ಮುತ್ಯ ಹೋಗುತ್ತಾನ ಅನ್ನೋದು ಮುಂದಿನ ಸಂದ.
ಹೌದು.
ಬಂಧುಗಳೇ, ನೀವು ಎರಡು ಹಗಲ ಎರಡು ರಾತ್ರಿ ಹಚ್ಚಿದ್ರು ನನ್ನ ಮಾಸಿದ್ದಪ್ಪನ ಕೀರ್ತಿ, ನನ್ನ ಮಾಸಿದ್ದಪ್ಪನ ಕತಿ ಹಿನ ಕಂಬ್ ಬೀಳ್ತದ.
ಹೌದು ಹೌದು ಹೌದು.
ಅಟ್ಟ ಸಿದ್ಧಟಿಗೆ ಆಗ್ಯದ್ರಿ.
ಹೌದು.
ಅದಕ್ಕೆ ಮುಂದಿನ ಸಂಧಿಗೆ ಹಿನ ವಿಸ್ತಾರ ಮಾಡಿ ಹೇಳೋದದ. ಅದಕ್ಕೆ ನನ್ನ ಮಹಾದೇವಲಿಂಗ ಹುಟ್ಟಿ ಬಂದ ಬಳಕ ಮಾಸಿದ್ದಪ್ಪನ ಒಂದು ಕೂಗಿ ಕರೆಯುವುದದ.
ಹೌದು.
ನನ್ನ ಮಹಾದೇವಲಿಂಗ ತೊಟ್ಟಿಲಾಗ ಹಾಕ್ಯಾರ, ಮಾಯದ ಮಗ ಅಂತೇಳಿ ಮಹಾದೇವಲಿಂಗ ಮಹಾದೇವಲಿಂಗ ಅಂತೇಳಿ ನೆರಮನೆ ಹೊರಮನೆ ಬಾಲ್ಯಾರ ಜೋಗಳ ಹಾಡಲ್ಗತ್ತಾರ.
ಹೌದು.
ಅದಕ್ಕೆ ಅಂತ ನನ್ನ ಸಿದ್ಧ ಸುಲ್ತಾನಿ ನನ್ನ ಮಹಾದೇವಲಿಂಗಗ ಕೈ ಮಾಡಿ ಕರೆದು ಅವನ ವರ್ಣನೆ ಒಂದು ಪದ್ಯದಾಗ ಹಾಡಿ ನಮ್ಮ ಅನುಭಾವಿ ಕಲಾವಿದರೆ ಪಾಳೆ ಹೊಕ್ಕದ ದೈವದವರು ಶಾಂತ ರೀತಿಯಿಂದ ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ.
ಹೌದು.